BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಇವತ್ತು ರಾಜ್ಯ ಸರ್ಕಾರದ ಎಲ್ಲ ಸವಲತ್ತುಗಳು ಅವ್ರು ಕೊಡಬೇಕು. ಆದ್ರೆ ಅಲ್ಲಿನ ಆಡಳಿತ ಮಂಡಳಿ ಈ ರೀತಿಯ ಧೋರಣೆಯಿಂದ ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ.
ಪ್ಯಾಡ್ ಕೊಡು, ಪ್ಯಾಡ್ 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 ತೊಗೊಂಡು ಪ್ಯಾಡ್.
ಮಾನ್ಯ ಸಚಿವರು ಅದನ್ನ ಸ್ಪಷ್ಟಪಡಿಸಬೇಕು. ಮಾನ್ಯ ಸಚಿವರು ನಾನು ಕೇಳಿದಂತ ಪ್ರಶ್ನೆಗಳಿಗೆ ಸುದೀರ್ಘವಾದಂತ ಉತ್ತರವನ್ನು ವಹಿಸಿದ್ದಾರೆ, ನಾನು ಕೊಟ್ಟಿದ್ದಾರೆ. ಇವತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಆವತ್ತಿನ ಮುಖ್ಯಮಂತ್ರಿಗಳು ಮತ್ತು ಅವತ್ತಿನ ಕೇಂದ್ರದ ಕಾನೂನು ಸಚಿವರ ಒಂದು ದೂರದೃಷ್ಟಿಯಿಂದ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ನ್ಯಾಷನಲ್ ಲಾ ಸ್ಕೂಲನ್ನ ಪ್ರಾರಂಭ ಮಾಡ್ತಾರೆ.
ಈಗ ಅವರು ಚಾರ್ಜ್ ರಿಲೀಸ್ ಮಾಡ್ತಾರೆ ಮಾಡಲಿಲ್ಲ. ಎಷ್ಟು ನೋಡ್ತಾರೆ ಏನು
ಇವತ್ತು ಆ ನ್ಯಾಷನಲ್ ಲಾ ಸ್ಕೂಲ್ ಏನಿದೆ, ಇವತ್ತು ಇಡೀ ದೇಶದಲ್ಲಿ number one national law school ಅಂತ ಇವತ್ತು ಹೆಸರನ್ನು ಪಡೆದಿದೆ ಮತ್ತು ಗುಣಮಟ್ಟದ ಒಂದು ಶಿಕ್ಷಣವನ್ನು ಕೂಡ ಇವತ್ತು ಕೊಡ್ತಾ ಇದೆ.
ಇಂಪಾರ್ಟೆಂಟ್ ಇಶ್ಯೂ
ಇವತ್ತು ನ್ಯಾಷನಲ್ ಲಾ ಸ್ಕೂಲ್ ಬೆಂಗಳೂರು ಏನಿದೆ, ಇದಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಭೂಮಿಯನ್ನು ಕೊಟ್ಟಿರ್ತೇವೆ, ವಿದ್ಯುತ್ತನ್ನು ಕೊಡ್ತೇವೆ, ಎಲ್ಲ ರೀತಿಯ ಸವಲತ್ತುಗಳನ್ನು ಕೂಡ ನಾವು ನ್ಯಾಷನಲ್ ಲಾ ಸ್ಕೂಲ್ ಕೊಡ್ತಾ ಇದ್ದೀವಿ.
ಅವ್ರಿಗೆ ಹೇಳ್ಬಿಡಿ, ಸಲಹೆದವ್ರಿಗೆ ಹೇಳ್ರಿ. ಇಲ್ಲ ಆಗೋದಿಲ್ಲ,
ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾನ್ಯ ಸಿದ್ದರಾಮಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಇಷ್ಟೆಲ್ಲ ಸವಲತ್ತುಗಳನ್ನ ನಾವು ನ್ಯಾಷನಲ್ ಲಾ ಸ್ಕೂಲ್ ಕೊಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನ್ಯಾಷನಲ್ ಲಾ ಸ್ಕೂಲಲ್ಲಿ ಕರ್ನಾಟಕದ ಕನ್ನಡದ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಇಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಬೇಕು ಅಂತೇಳಿ ಕಾನೂನು ಕಾಯ್ದೆಯನ್ನ ರೂಪಿಸ್ತಾರೆ.
ಅದೆಲ್ಲ ಆಗೋದಿಲ್ಲ, ತಿಳಿಸಿ ಕೇಳ್ತೀನಿ. ಸರಿ, ಕೇಳಿ ಕೇಳಿ
ಅದಾದ್ಮೇಲೆ ನ್ಯಾಷನಲ್ ಲಾ ಸ್ಕೂಲ್ನ ಆಡಳಿತ ಮಂಡಳಿ ಹೈಕೋರ್ಟ್ಗೆ ಹೋಗಿ ಅದನ್ನ ರದ್ದುಪಡಿಸ್ತಾರೆ. ಮತ್ತು ಅದಾದ್ಮೇಲೆ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಎಸ್ ಎಲ್ ಪಿ ಹಾಕ್ತೀವಿ ನಾವು. ಇವತ್ತು ಅದಾದ ನಂತರ ನ್ಯಾಷನಲ್ ಲಾ ಸ್ಕೂಲ್ನ ಆಡಳಿತ ಮಂಡಳಿ ಏನು ಕರ್ನಾಟಕದ ಕನ್ನಡಿಗರಿಗೆ ಮೀಸಲಾತಿಯನ್ನು ಇಪ್ಪತ್ತೈದು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಒಪ್ಕೊಳ್ತಾರೆ ಮತ್ತು ಎಸ್ ಎಲ್ ಪಿಯನ್ನು ಕೂಡ ಕರ್ನಾಟಕ ಸರ್ಕಾರ ವಿತ್ಡ್ರಾ ಮಾಡ್ತದೆ. ಆದರೆ ಇವತ್ತು ನ್ಯಾಷನಲ್ ಲಾ ಸ್ಕೂಲ್ ಬೆಂಗಳೂರು ಏನಿದೆ, ಏನು ಇಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಕನ್ನಡಿಗರಿಗೆ ಕೊಡಬೇಕಿತ್ತು, ಅದು ಯಾವುದೇ ಮೀಸಲಾತಿಯನ್ನ ಕೊಡ್ತಿಲ್ಲ ಅವರು. ಆದ್ರೆ ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ನ್ಯಾಷನಲ್ ಲಾ ಸ್ಕೂಲ್ಸ್ ಏನಿದಾವೆ, ಆಯಾ ರಾಜ್ಯಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ನ್ಯಾಷನಲ್ ಲಾ ಸ್ಕೂಲ್ ಬೆಂಗಳೂರಿನಲ್ಲಿ ಕರ್ನಾಟಕದ ವಿದ್ಯಾರ್ಥಿಗಳು ಆಲ್ ಇಂಡಿಯಾ ಎಕ್ಸಾಮ್ ತಗೊಂಡು ಮೆರಿಟ್ ತಗೊಂಡು ಅವ್ರು ಜನರಲ್ ಮೆರಿಟ್ ಅಲ್ಲಿ ಆಯ್ಕೆ ಆಗ್ತಾರೆ. ಅವರನ್ನ ಈ ಮೀಸಲಾತಿ ಅಡಿಯಲ್ಲಿ ತಂದು ಇಲ್ಲಿ ವಂಚನೆ ಮಾಡ್ತಾ ಇದ್ದಾರೆ. ಇದು ಸರಿಪಡಿಸಬೇಕು. ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಇವತ್ತು ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ಒಂದು ಉನ್ನತ ಮಟ್ಟದ ಗುಣಮಟ್ಟದ ಒಂದು ವಿದ್ಯಾಲಯದಲ್ಲಿ ಅವರೇನ ಕಾನೂನಿನ ಪದವಿಯನ್ನು ಪಡ್ಕೊಂಡ್ರೆ ಅವ್ರ ಮುಂದಿನ ಭವಿಷ್ಯವನ್ನ ಇನ್ನಷ್ಟು ಉತ್ಕೃಷ್ಟವಾಗಿ ಆ ಸೇವೆಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇದು ಬಹಳಷ್ಟು ಅನ್ಯಾಯ ಆಗ್ತದೆ. ಈಗ ಮತ್ತೊಮ್ಮೆ ನನಗೆ ನನಗೆ ನನ್ನ ಗಮನಕ್ಕೆ ಬಂದಿರೋದೇನೆಂದ್ರೆ, ಮತ್ತೆ ರಾಜ್ಯ ಸರ್ಕಾರವನ್ನು ಅವ್ರ ಭೂಮಿ ಕೇಳ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರದ ಎಲ್ಲಾ ಸವಲತ್ತುಗಳು ಅವ್ರು ಕೊಡಬೇಕು. ಆದ್ರೆ ಅಲ್ಲಿನ ಆಡಳಿತ ಮಂಡಳಿ ಈ ರೀತಿಯ ಧೋರಣೆಯಿಂದ ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ.
ಪ್ಯಾಡ್ ಕೊಡು, ಪ್ಯಾಡ್ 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 ತೊಗೊಂಡು ಪ್ಯಾಡ್.
ಮಾನ್ಯ ಸಚಿವರು ಅದನ್ನ ಸ್ಪಷ್ಟಪಡಿಸಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ಸ್ನೇಹಿತರಾದ ಅನಿಲ್ ಕುಮಾರ್ ಅವರು ಏನು ತಮ್ಮ ಆತಂಕವನ್ನು ವ್ಯಕ್ತ ಮಾಡಿದರು, ಮೊದಲು ಮೊದಲು ಅದು ಆ ರೀತಿಯ ದೂರುಗಳು ಬಹಳಷ್ಟಿದ್ವು. ಆದರೆ ಕಳೆದ ಕೆಲವು ದಿವಸಗಳಿಂದ ಸನ್ಮಾನ್ಯ ಚಂದ್ರಚೂಡ್ರವರು ಇದರ ಕುಲಾಧಿಪತಿಗಳಾದಂಥ ಸಂದರ್ಭದಲ್ಲಿ ಮುಖ್ಯ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು, ಚೀಫ್ ಜಸ್ಟಿಸ್ ಆದಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಬಹುತೇಕ ನಿವಾರಣೆ ಆಗಿವೆ. ಈಗಿರ್ತಕ್ಕಂಥ ಉಪಕುಲಪತಿಗಳು ಸಹಿತ, ವೈಸ್ ಚಾನ್ಸಲರ್ ಸಹಿತ ನಮ್ಮ ಕರ್ನಾಟಕ ಸರ್ಕಾರದ ಏನು ನಿಲುವುಗಳದಾವು, ಆ ನಿಲುವುಗಳಿಗೆ ಸಾಕಷ್ಟು ಸ್ಪಂದನೆ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರದ ಹಾಗೂ ವಿಶ್ವವಿದ್ಯಾಲಯದ ಸಂಬಂಧಗಳು ಸಹಿತ ಬಹಳಷ್ಟು ಕಾರ್ಡಿಯಲ್ ಇರೋದರ ಜೊತೆಗೆ ಈಗಾಗಲೇ ನಾವು ಕರ್ನಾಟಕಕ್ಕೆ ಇಪ್ಪತ್ತೈದು ಪರ್ಸೆಂಟು ಕಪ್ ಕಂಪಾರ್ಟ್ಮೆಂಟಲೈಸ್ಡ್ ಹಾರಿಸಾಂಟಲ್ ರಿಸರ್ವೇಷನ್ ಅಡಿಯೊಳಗೆ ಇಪ್ಪತ್ತೈದು ಪರ್ಸೆಂಟನ್ನು ಕೊಟ್ಟಿದ್ದೇವೆ. ಹಾಗೂ ನ್ಯಾಷನಲ್ ಲಾ ಸ್ಕೂಲ್ದೊಳಗೆ percentage of reservation also schedule caste fifteen percent, schedule tribe seven point five percent, other backward classes twenty seven percent, economically weaker section ten percent, persons with disabilities five percent, women horizontal reservation thirty percent. ಇದನ್ನು ಕೊಡೋದ್ರ ಮೂಲಕ ಈಗ ಇತ್ತೀಚೆಗಂತೂ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿರ್ತಕ್ಕಂಥ ದೂರುಗಳು ಬಂದಿಲ್ಲ. ಹಾಗೆ ಯಾವುದಾದ್ರೂ ನ್ಯಾಯಯುತವಾಗಿ ಅನ್ಯಾಯ ಆಗಿರ್ತಕ್ಕಂಥದ್ದು ಮಾನ್ಯ ಸದಸ್ಯರ ಗಮನಕ್ಕೆ ಬಂದಿದ್ದರೆ ಅದನ್ನು ನಮ್ಮ ಗಮನಕ್ಕೆ ತರ್ಬೋದು, ಅದನ್ನು ನಿವಾರಣೆ ಮಾಡ್ತೀವಿ. ಅದು ಅಷ್ಟೇ ಅಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ನಾನು ಹಾಗೂ ನಮ್ಮ
ಮಾಹಿತಿ ಇಲ್ಲ. It is headed by patron chief is Chief Justice of India.
Yes
Seven Supreme Court judges are the directors they.
No no.
And ಅದರಲ್ಲಿ ಇದರಲ್ಲಿ ಏನಾಗಿದೆ ಅಂದರೆ, ಎಕ್ಸಾಮಿನೇಷನ್ ಆಲ್ the ಲಾ ಸ್ಕೂಲ್ಸ್ಗೆ ಒಂದೇ ಎಕ್ಸಾಮಿನೇಷನ್ ಮಾಡೋದು. ಆಲ್ the law school ಅವರಲ್ಲಿ ರ್ಯಾಂಕ್ ಮೇಲೆ ಅವರಿಗೆ ಅವರು ಅಲಾಟ್ ಮಾಡ್ತಾರೆ. ಅದು ಕರ್ನಾಟಕ ಅವ್ರು ಕೇಳಿದ್ದು, ಕರ್ನಾಟಕದ ಮಕ್ಕಳಿಗೆ ಏನು ಮಾಡ್ತೀರಿ ಅಂತ ಕೇಳ್ತಾರೆ.
ಇದೆ. ಕರ್ ಕರ್ನಾಟಕ ಕರ್ನಾಟಕದ ಮಕ್ಕಳಿಗೆ twenty five percent reservation.
ನಂದು ಕೂಡ ಅದೇ ಸರ್ ಪ್ರಶ್ನೆ. Sir sir ಮಾನ್ಯ ಮಂತ್ರಿಗಳೇ, ಕರ್ನಾಟಕದ
ನಿಮ್ಮದು ಏನು ಟೋಟಲ್ ಮೆರಿಟ್ ಲಿಸ್ಟ್ ಇರ್ತಲ್ಲ, ಆ ಟೋಟಲ್ ಮೆರಿಟ್ ಲಿಸ್ಟ್ನೊಳಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕರ್ನಾಟಕದವ್ರಿಗೆ ನಾವು ರಿಸರ್ವೇಷನ್ ಕೊಡ್ತೀವಿ.
ಇಲ್ಲ ಮಾನ್ಯ ಮಂತ್ರಿಗಳು, ದಯಮಾಡಿ ಅವರು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಏನು ಮೀಸಲಾತಿ ಕೊಟ್ಟಿದ್ದಾರೆ ಅಂತೇಳಿ ಅಂಕಿಅಂಶಗಳಲ್ಲಿ ತೋರಿಸಿದ್ದಾರೆ.
ಹೇಳಿ.
ಇವರು all India exam, all India ranking ಅಲ್ಲಿ ಮೆರಿಟ್ ಅಲ್ಲಿ ತಗೊಂಡಿರೋರ್ನೇ ಕರ್ನಾಟಕದ ಮೀಸಲಾತಿಯಲ್ಲಿ ತಂದಿದ್ದಾರೆ.
ಹೌದ್ರಿ,
ಆಲ್ ಇಂಡಿಯಾ ರ್ಯಾಂಕಿಂಗ್ ಅಲ್ಲಿ ಏನ್ ತಗೊಳ್ತಾರೆ ಅವರನ್ನ ಜನರಲ್ ಮೆರಿಟ್ ಅಲ್ಲಿ ತಗೊಳ್ಳಿ, ಆದ್ರೆ ಪ್ರತ್ಯೇಕವಾಗಿ ಮೀಸಲಾತಿಯನ್ನ ಕೊಡಬೇಕು ಕರ್ನಾಟಕದವ್ರಿಗೆ ಅಂತ ನಮ್ಮ ಪ್ರಶ್ನೆ ಇರೋದು.
ಅಲ್ಲಲ್ಲ ನೋಡ್ರಿ, ಒಟ್ಟು ಟೋಟಲ್
ಸರಿ ಇದೆ.
ಇಪ್ಪತ್ತೈದು ಪರ್ಸೆಂಟ್ ಮಾನ್ಯ ಸಿದ್ದರಾಮಯ್ಯನವರೇ ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ತಂದಿರತಕ್ಕಂಥದ್ದು.
ಅಲ್ಲ ಕೇಳಿ, ಅಲ್ಲಲ್ಲ ಅನಿಲ್ ಕುಮಾರ್ ಅವರ ನೋಡಿ, ಟೋಟಲ್ ಮೆರಿಟ್ ಲಿಸ್ಟ್ ಮಾಡ್ತಾರೆ.
ಅದನ್ನ ಸರ್ ಸರ್
ಆ ಟೋಟಲ್ ಮೆರಿಟ್ ಲಿಸ್ಟ್ನೊಳಗೆ twenty five percent will be reserved for Karnataka students. ಆ ಟ್ವೆಂಟಿ ಫೈವ್ ಪರ್ಸೆಂಟ್ಗಿಂತ ಕಡಿಮೆ ಆಯ್ತು ಅಂತ ತಿಳ್ಕೊಳ್ರಿ. If somebody is there at the lowest step, ಕೊನೆಗಿದ್ದ ಅಂತ ತಿಳ್ಕೊಳ್ರಿ, ಅವನು ಸಹಿತ ಪುಷ್ ಮಾಡಿ he will be given in that twenty five percent reservation.
ಅಲ್ಲ
ಕರ್ನಾಟಕದವರು ಯಾರು ಎಕ್ಸಾಮ್ ಅಪಿಯರ್ ಆಗಿರ್ತಾರೆ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್ ರಿಸರ್ವೇಷನ್ದೊಳಗೆ ನ್ಯಾಯ ಸಿಗ್ತದೆ. ಇದು ಇದು ಇದ್ರ ಬಗ್ಗೆನೇ ಭಾಳ ಜಿಜ್ಞಾಸೆ ಇತ್ತು, ಇದನ್ನು ಪರಿಹರಿಸಿದ್ದೇವೆ.
ಅಲ್ಲಲ್ಲ ಮಾನ್ಯ
ತಮ್ಮಲ್ಲಿ ಯಾವುದಾದ್ರೂ ದೂರಿದ್ರೆ ಅದನ್ನು ಇವತ್ತೂ ಕಳಿಸ್ಕೊಡ್ಬೋದು, ಅದ್ರ ಬಗ್ಗೆ ನಾವು ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಒಂದು. ಎರಡನೇದು, ನಮ್ಮ ಸರ್ಕಾರದ ಜೊತೆಗೆ ಅಷ್ಟು ಕಾರ್ಡಿಯಲ್ ರಿಲೇಷನ್ಸ್ ಇರಲಿಲ್ಲ, ಅಂದರೆ ನಮ್ಮ ಅವರ ವಿವಾದ ಐತೇನೋ ಅನ್ನೋಂಗನೇ ಇತ್ತು. ಆದರೆ ಈಗ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಬೇಕಾಗಿರ್ತಕ್ಕಂಥ ಜಾಗೆಯನ್ನು ಕೊಟ್ಟರು, ಸಾಕಷ್ಟು ಅವ್ರಿಗೆ ಬಲ ತುಂಬುವುದನ್ನು ಮಾಡಿದರು. ಚಂದ್ರಚೂಡ್ ಅವರು ಇದ್ದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದರು. ನಾನು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಅವರು ಮುಖ್ಯಮಂತ್ರಿಗಳಿಗೆ ಮಾತನಾಡಿ ಆ ಜ ಮೈಸೂರು ಬ್ಯಾಂಗ್ಳೂರು ಯೂನಿವರ್ಸಿಟಿಯ ಕೆಲವು ಭಾಗದ ಜಾಗೆಯನ್ನು ಹಾಗೂ ಹಣಕಾಸನ್ನು ಸಹಿತ ಕೊಟ್ಟಿದ್ದೇವೆ. ಅದು ಬೆಳೆಯೋದಕ್ಕೆ ನಮ್ಮ ಕರ್ನಾಟಕದ ಒಂದು ಅತ್ಯಂತ ಉತ್ತಮ ಸಂಸ್ಥೆ ಅಂತ ಹೇಳಿ ಬೆಳೆಯೋದಕ್ಕೆ ಏನು ಅವಕಾಶ ಮಾಡಿಕೊಡ್ಬೇಕು ಅದನ್ನೆಲ್ಲ ಮಾಡಿಕೊಟ್ಟಿದ್ದೇವೆ. ಹಾಗೂ ಕರ್ನಾಟಕಕ್ಕೆ ಏನು ನ್ಯಾಯ ಪಡಿಬೇಕಾಗಿತ್ತು ಆ ನ್ಯಾಯವನ್ನು ಪಡೆದಿದ್ದೇವೆ.
ಮಾನ್ಯ ಸಚಿವರೇ, ನೀವು ದಯಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿಯಲ್ಲಿ ಅವರು ಆಯಾ ರಾಜ್ಯಗಳ ವಿದ್ಯಾರ್ಥಿಗಳಿಗೆ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ ಅಂತ ಕೂಡ ತರಿಸಿ. ಇಲ್ಲಿ ಏನಾಗಿದೆ, ನಾವು ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ, ಅವ್ರು ಆಲ್ ಇಂಡಿಯಾ ರ್ಯಾಂಕಿಂಗ್ ಅಲ್ಲಿ ಮೆರಿಟ್ ತಗೊಂಡು ಟಾಪ್ ಫೈವ್ ಅಲ್ಲಿ ಬಂದ್ಬಿಟ್ಟು ಟಾಪ್ ಟ್ವೆಂಟಿ ಫೈವ್ ಇರ್ತಾರೆ ಅನ್ಕೊಳ್ಳಿ, ಅವರನ್ನ ಕರ್ನಾಟಕದ ಮೀಸಲಾತಿಯಲ್ಲಿ ತಂದಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಂತ ಸಂದರ್ಭದಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ತರಬೇಕು ಅಂತ ಹೊರಟಿದ್ರು. ಅವತ್ತಿನ ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ಗೆ ಕೊನೆಗೆ ಕನ್ಕ್ಲೂಷನ್ ಬಂದು ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಫೀಸ್ ಸ್ಟ್ರಕ್ಚರ್ ಅಲ್ಲಿ ಏನ್ ಹೇಳ್ತಾರೆ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ನಾಲ್ಕು ಲಕ್ಷ ಒಂಬತ್ತು ಸಾವಿರನಂತೆ, ಜನರಲ್ನವ್ರಿಗೆ ನಾಲ್ಕು ಲಕ್ಷ ಹದಿಮೂರು ಸಾವಿರ. ವ್ಯತ್ಯಾಸ ಏನಿದೆ ಇದ್ರಲ್ಲಿ? ಬರೀ ನಾಲ್ಕೇ ಸಾವಿರ. ಇದು ಕೂಡ ಇವೆಲ್ಲ ಕೂಡ ನಾವು ರಾಜ್ಯದ ಸರ್ಕಾರದ ಎಲ್ಲ ಸವಲತ್ತುಗಳು ತೆಗೆದುಕೊಂಡಿವರು ಎಸ್ ಸಿ ಎಸ್ ಟಿ ಮತ್ತು ಬ್ಯಾಕ್ವರ್ಡ್ ಕ್ಲಾಸಸ್ ಮಕ್ಕಳಿಗೂ ಕೂಡ ಫೀಸಸ್ ಅಲ್ಲಿ ಕೂಡ ಕನ್ಸೆಷನ್ ಕೊಡದೇ ಇದ್ರೆ ಒಂದು ಇದು ಕೊಡ್ತಾ ಇದ್ದೀವಿ. ಈಗ ಜನರಲ್ ಮೆರಿಟಿಗೆ ಸರಿಸಮಾನವಾಗಿದೆ, ನಾಲ್ಕು ಸಾವಿರ ಏನ್ ದೊಡ್ಡ ಇದೇನಲ್ಲ, ವ್ಯತ್ಯಾಸ ಏನಲ್ಲ, ಇವೆಲ್ಲವೂ ಕೂಡ ಇದೆ. ದಯಮಾಡಿ ನೀವು ಇದು ಅವರು ನಮ್ಮನ್ನೆಲ್ಲರನ್ನು ಕೂಡ ದಿಕ್ತಪ್ಪಿಸ್ತಿದ್ದಾರೆ.
ನೋಡ್ರಿ
ಅವರು ಏನ್ ಮೆರಿಟ್ ಅಲ್ಲಿ ಆಯ್ಕೆ ಆಗ್ತಾರೆ ಅವ್ರನ್ನ ಕರ್ನಾಟಕಕ್ಕೆ ಕರ್ನಾಟಕದ ರಿಸರ್ವೇಶನ್ ಅಡಿಯಲ್ಲಿ ತರ್ತಿದ್ದಾರೆ.
ಅನಿಲ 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 ಅನಿಲ್, ಕಾನೂನು ಮಂತ್ರಿಗಳು ಅವ್ರೇನು ಹೇಳ್ತಾರ, ಮೆರಿಟ್ದಾಗ ಬಂದವ್ರು ಮೆರಿಟ್ದಾಗ ಹೋಗ್ತಾರೆ, ಮೆರಿಟ್ ಬಿಟ್ಟು ಇಪ್ಪತ್ತೈದು ಅಂತ ಹೇಳ್ತಾರ ಅವ್ರು.
ಸರ್. ಹೌದು ಸರ್, ಹೌದು ಸರ್.
ಇಲ್ಲಿ ಮೆರಿಟ್ದಾಗ ನೀವು ಆಲ್ ಇಂಡಿಯಾದಾಗ ಮೆರಿಟ್ ಇದ್ದವ್ರು ನೀವು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಡಿಯಪ್ಪ.
ಸ ಅವತ್ತು ಸಿದ್ದರಾಮಣ್ಣವ್ರ ಉದ್ದೇಶ ಕೂಡ ಅದೇ ಇದ್ದಿದ್ದು, ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ.
ಈಗ ಆಲ್ ಇಂಡಿಯಾ ಮೆರಿಟ್ ತೊಗೊಂಡವ್ರಿಗೆ ಕರ್ನಾಟಕ ಸಂಬಂಧ ಬರಂಗಿಲ್ಲ, ಎಲ್ಲಿ ಆಗ್ತಾ ಹೋಗ್ತಾರೆ. ಅದನ್ನ ಬಿಟ್ಟು ನೀವು ಇಪ್ಪತ್ತೈದು ಪರ್ಸೆಂಟ್ ಕರ್ನಾಟಕ ಕೊಡಿ ಅಂತ ಅವ್ನು ಅನಿಲ್ ಕುಮಾರ್ ಹೇಳಿದ ಕೂತ್ರ.
ಹೌದು ಸರ್, ಹೌದು ಸರ್.
ನಾನು ಒಂದು ಕೆಲಸ ಮಾಡ್ತೀನಿ ಅಧ್ಯಕ್ಷರೇ, ಸನ್ಮಾನ್ಯ ಅನಿಲ್ ಕುಮಾರ್ ಅವ್ರನ್ನ ಹಾಗೂ ನ್ಯಾಷನಲ್ ಲಾ ಸ್ಕೂಲ್ನ ವೈಸ್ ಚಾನ್ಸಲರ್ನ ಕರೆಸ್ತೀನಿ, ಅವ್ರು ಕೂಡ ಮಾತಾಡ್ತೀನಿ. ಅವರು ಸಮಾಧಾನ ಆಗಲಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋದು ಮಾಡ್ತೀವಿ. ನಮ್ಮ
ಅಲ್ಲ, ಇದು ಇದು ಇದು
ಇಲ್ಲ,
ಅಭಿಪ್ರಾಯದಲ್ಲಿ ಇದು ಅತ್ಯಂತ
ಜಸ್ಟಿಫಿಕೇಶನ್ ಸರ್.
ಮಾನ್ಯ ಸಭಾ
ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆ ರೂಪ ಮಾಡಿ.
ಮಾನ್ಯ
ಮಾಡಿದ್ದೀರ ಇದನ್ನು ತಾವು ಹಿಂದೆ ಇದ್ರ ಬಗ್ಗೆ ತಾವು ಶಿಫಾರಸ್ ಮಾಡಿದ್ದೀರಿ.
ಮುಖ್ಯಮಂತ್ರಿಗಳೇ ಇದನ್ನ ಮಾಡಿದ್ದರ್ತಕ್ಕಂಥದ್ದು.
ಅಲ್ಲೆಲ್ಲ ಕರೀಲಿ ಸಚಿವರೇ, ಬಟ್ ಅವ್ರು ಅಷ್ಟೇ ಅಲ್ಲ, ಬೇರೆಯವ್ರನ್ನು ಕರೀರಿ, ಕರ್ ಚರ್ಚೆ ಮಾಡಿ.
ಅಲೋನ್ ಅಧ್ಯಕ್ಷರೇ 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 ಅಧ್ಯಕ್ಷ ಒಂದ್ ಮಾತು ಇದರಲ್ಲಿ vice
ಅದು ನನ್ನ ದೃಷ್ಟಿ ಹಂಗೆ ಅನಿಸ್ತಿದೆ.
ಆಯ್ತು, ತಮ್ಮ ತಮ್ಮ ಸಲಹೆ ಅಂತ ಮಾಡ್ತೀನಿ.
chancellor alone he can't take decision.
Right right, ಮಾಡಲಿ ಮಾಡಲಿ
ಆ patron chief chief justice of India ಇರೋದ್ರಿಂದ ನೀವು ಅಲ್ಲಿ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ಸ್ ಯಾರು ಅವ್ರು ಕರ್ಸಿ ಎಲ್ಲರೂ ಕೂರಿಸಿ ಮಾತಾಡ್ಬೇಕು.
ಮಾಡಲಿ.
ಅವ್ರು ಹೇಳೋದು ಕರೆಕ್ಟು, ಅಧ್ಯಕ್ಷರು ಹೇಳಿದ್ದು ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಕರ್ನಾಟಕದ ಹುಡುಗರಿಗೆ ಆ ಎಕ್ಸಾಮಿನೇಷನ್ ಬಿಟ್ಬಿಟ್ಟು ನೀವು ರಿಸರ್ವೇಷನ್ ಮಾಡಿಕೊಡಿ ಅಂತ.
ಹಾಂ, ಹೌದು,
ನೀವೇ ಅಲ್ಲಿ ಮೆರಿಟಲ್ಲಿ ಬರ್ತಾರೆ, ಹಾ ಹಾ ಆ ಥರ
ಹಿಂದೆ ಹಿಂದೆ ಚರ್ಚೆ ಆಗಿರೋದೇ ಅದೇ ತರನೇ, ಹಿಂದೆ ಚರ್ಚೆ ಆಗಿರೋದು ಅದೇ ತರನೇ, ಇಪ್ಪತ್ತೈದು ಪರ್ಸೆಂಟ್
ರೈಟ್ ರೈಟ್.
ಮಾಡ್ಬೇಕಂತ.
ಕೊಡ್ಬೇಕು ಅಂತ.
ರವಿ ರವಿ ಎಸ್ ರವಿ, ಸಾಕು ಅನಿಲ್, ಸಾಕು.
ಫೀಸ್ ಸ್ಟ್ರಕ್ಚರ್ ಬಗ್ಗೆ ಏನು ಹೇಳಿಲ್ಲ ಸರ್.
ಅಲ್ಲ ಮಾಡ್ತಾರೆ, ನೀವು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಲ್ಲ ಅವಾಗ ನೀವು ಮೀಟಿಂಗ್ ಅವ್ರನ್ನ ನಿಮ್ಮನ್ನು ಕರೀತಾರೆ, ಕುತ್ಕೊಂಡು ಚರ್ಚೆ ಮಾಡಿ ಅವಾಗ ಸಲಹೆ ಕೊಡಿ. ನೆಕ್ಸ್ಟ್ ರವಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಗೃಹ ಮಂತ್ರಿಗಳಲ್ಲಿ.